ಹಾಸನ ಜಿಲ್ಲೆ ಅಂದರೆ ಜೆ ಡಿ ಎಸ್ನ ಭದ್ರಕೋಟೆ ಅಂತಾರೆ. ಆದರೆ ಜೆ ಡಿ ಎಸ್ನ ಭದ್ರಕೋಟೆಯನ್ನೇ ಇದೀಗ ಛಿದ್ರ ಮಾಡಲಿಕ್ಕೆ ಕಾಂಗ್ರೆಸ್ ನಾಯಕರು ಮುಂದಾಗಿದ್ದಾರೆ. ಈ ನಿಟ್ಟಿನಲ್ಲೇ ಮಾಜಿ ಎಂ ಎಲ್ ಸಿ ಆಗಿರ್ತಕ್ಕಂಥ gopalswamy ಅವರು ಅವರ ನೇತೃತ್ವದಲ್ಲಿ ನೂರಾರು ಜೆ ಡಿ ಎಸ್ ಕಾರ್ಯಕರ್ತರು ಇವತ್ತು ಕಾಂಗ್ರೆಸ್ ಪಕ್ಷವನ್ನು ಸೇರ್ಪಡೆಯಾಗಿದ್ದಾರೆ. ನಮ್ಮ ಜೊತೆಗೆ ಇದೀಗ gopalswamy ಅವರಿದ್ದಾರೆ, ಅವ್ರನ್ನೂ ಸಹ ಮಾತಾಡಿಸ್ತೀನಿ. ಸರ್, ಇವತ್ತು ಸಾಕಷ್ಟು ಜೆ ಡಿ ಎಸ್ ಕಾರ್ಯಕರ್ತರನ್ನ ಪಕ್ಷಕ್ಕೆ ಸೆಳೆದಿದ್ದೀರಾ, ಏನು ಹೇಳ್ತೀರಾ?
ಖಂಡಿತ ಇವತ್ತು ನಮ್ಮ ನಾಯಕರಾದ ನಮ್ಮ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯನವರ ಒಂದು ನಾಯಕತ್ವದಲ್ಲಿ ಈ ಸರ್ಕಾರ ಕೊಟ್ಟಂಥ ಭರವಸೆಗಳು ಮತ್ತು ನಡ್ಕೊಡ್ತಾ ಇರ್ತಕ್ಕಂಥ ಸರ್ಕಾರ ಅಭಿವೃದ್ಧಿಗೆ ಪಕ್ಷ ಜಾತಿ ಭೇದ ನಡೆದಲ್ಲೇ ಮಾಡಿಸ್ತಾ ಇರೋದ್ರಿಂದ ಎಲ್ಲರೂ ಕೂಡ ಜಿಲ್ಲಾ ಪಂಚಾಯತಿ ತ ಮತ್ತು ಪುರಸಭೆ ಮಾಜಿ ಅಧ್ಯಕ್ಷರುಗಳಿರ್ಬೋದು, ಒಂದೀಗ ಹಾಲಿ ಸ್ಥಾಯಿ ಸಮಿತಿ ಅಧ್ಯಕ್ಷರು ಬಂದಿರತಕ್ಕಂಥದ್ದು, ಅವ್ರು ಏನು ಸಹಕಾರ ಸಂಘಗಳಲ್ಲೆಲ್ಲ ಡಾಮಿನೇಷನ್ ಮಾಡ್ಕೊಂಡು ಡೈರಿಲೆಲ್ಲ ಅನ್ಯಾಯ ಮಾಡ್ತಾ ಇದ್ದಾರೆ, ಅದನ್ನ ಎದ್ದು ಸಿಡಿದೆದ್ದು ಹೇಳ್ತಕ್ಕಂಥ ಕೆಲಸ ನಮ್ಮ ತಾಲೂಕಿನಿಂದ ಶುರುವಾಗಿದೆ. ಇದು ಇಡೀ ಜಿಲ್ಲೆಗೆ ವ್ಯಾಪಿಸ್ತಕ್ಕಂಥ ಇಷ್ಟಪಡೋದು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಖಂಡಿತ ಮುಂದಿನ ದಿನದಲ್ಲಿ ಜಿಲ್ಲೆಯಲ್ಲೂ ಬೇರೆ ಬೇರೆ ತಾಲೂಕಿನಲ್ಲಿ ಕೂಡ ಕಾರ್ಯಕರ್ತರು ಸೇರೋಂಥ ಕೆಲಸ ಆಗ್ತಾಯಿದೆ.
ಹಾಸನ ಅಂದರೆ ಜೆ ಡಿ ಎಸ್ನ ಭದ್ರಕೋಟೆ ಅಂತಾರೆ. ಇವತ್ತು ತಾವು ಸಹ ಕಳೆದ ಚುನಾವಣೆಯಲ್ಲಿ ಕೆಲವೇ ಮತಗಳ ಅಂತರದಿಂದ ಸೋತಿದ್ರಿ. ಇದೀಗ ನಿಮಗೆ ಎಷ್ಟು ಶಕ್ತಿ ಬಂದಂಗಾಗುತ್ತೆ?
ನನಗೆ ಖಂಡಿತ ಇವತ್ತು ನಡೆದಂಥ ಸಂದರ್ಭದಲ್ಲಿ ಇವರೆಲ್ಲ ಸೇರಿದರೆ ಅವತ್ತು ನಾನೇ ಎಮ್ ಎಲ್ ಎ ಆಗಿ ಹದಿನೈದು ಸಾವಿರ ಲೀಡರ್ ಗೆಲ್ತಾ ಇದ್ದೆ. ಇವತ್ತೆಲ್ಲ ಸೇರ್ಕೊಂಡಿದ್ದಾರೆ. ಮುಂದೆ ನಮ್ಮ ಭರವಸೆ ಇದೆ, ನಮ್ಮ ಕಾಂಗ್ರೆಸ್ ಪಕ್ಷ ಇಪ್ಪತ್ತೆಂಟಕ್ಕೆ ಶಾಸಕರಾಗೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ.
ಅಂದರೆ ನಿಮ್ಮ ಟಾರ್ಗೆಟು ಜೆ ಡಿ ಎಸ್ನ ಭದ್ರಕೋಟೆನ ಛಿದ್ರ ಮಾಡೋದಂತೀರಾ?
ಖಂಡಿತ ಇಡೀ ಜಿಲ್ಲೆಯಲ್ಲಿ ನಾನೊಬ್ಬ ಎಮ್ ಎಲ್ ಸಿ ಆದಾಗಲೂ ಹಾಗೇನೆ, ನನಗೆ ಒಂಬೈನೂರು ಓಟ್ ಕಡಿಮೆ ಇತ್ತು, ಅವತ್ತು ಕೂಡ ಶಾಸಕನಾಗಿದ್ದೆ. ನನಗೆ ನಮ್ಮ ಪಕ್ಷದ ನಮ್ಮ ಕಾರ್ಯಕರ್ತರ ಮುಖಂಡರು ಸ್ವಲ್ಪ ಗೊಂದಲ ಆಗಿ ನನಗೆ ಟಿಕೆಟ್ ಲಾಸ್ಟ್ ಟಿಕೆಟ್ ಇನ್ನೂರ ಇಪ್ಪತ್ನಾಲ್ಕನಲ್ಲಿ ನಂದು ಇನ್ನೂರ ಇಪ್ಪತ್ತೊಂದು ಕೊನೆಯ ದಿನ ಅಮಾವಾಸ್ಯೆ ದಿವಸ ತಗೊಂಡೋಗಿ ಹಾಕಿದ್ದು. ಸೊ ಪ್ರಚಾರ ಮಾಡೋದ್ರಲ್ಲಿ ಸ್ವಲ್ಪ ಮತ್ತು ನಮ್ಮ ನಾಯಕರುಗಳನ್ನ ಕರ್ಕೊಂಬರೋದ್ರಲ್ಲಿ ಸ್ವಲ್ಪ ವಿಫಲ ಇದೆ. ಅವತ್ತೇ ನಮ್ಮ ಸಿದ್ದರಾಮಯ್ಯ ಡಿ ಕೆ ಶಿವಕುಮಾರ್ ಬಂದು ಒಂದು ದಿವಸ ಪ್ರಚಾರ ಮಾಡಿದರೆ ನಾನು ಅವತ್ತೇ ಎಮ್ ಎಲ್ ಎ ಆಗ್ತಾಯಿದ್ದೆ. ಬಟ್ ಈ ಜನಕ್ಕೆ ಒಂದು ಅಧಿಕಾರ ಇಲ್ದಿದ್ರು ಕೂಡ ನೀರಾವರಿ ಯೋಜನೆಗಳು ಈಗಾಗಲೇ ನಮ್ಮ ಡಿ ಕೆ ಶಿವಕುಮಾರ್ ಅವರು ಏತ ನೀರಾವರಿ ಯೋಜನೆಗಳನ್ನು ಈಗಲೂ ಮೊನ್ನೆನೂ ಕೊಟ್ಟಿದ್ದಾರೆ. ಶಾಸಕರು ಜೆ ಡಿ ಎಸ್ ಇದ್ದರೂ ಕೂಡ ನಮ್ಮಲ್ಲಿ ಪಕ್ಷ ಜಾತಿ ಭೇದ ಏನೂ ಮಾಡಲ್ಲ, ಅಭಿವೃದ್ಧಿ ಒಂದೇ ನಮ್ಮ ಡಿ ಕೆ ಶಿವಕುಮಾರ್. ಆ ಒಂದು ನಮ್ಮದು ನಮಗೆ ವ್ಯಕ್ತಿಗಿಂತ ಪಕ್ಷ ಮುಖ್ಯ ಏನು ಹೇಳಿದ್ದಾರೆ ನಮ್ಮ ನಾಯಕರು, ಆ ರೀತಿ ನಾವು ನಡ್ಕೊಂಡು ಹೋಗ್ತಾ ಇದ್ದೀವಿ.
ಜೆ ಡಿ ಎಸ್ನಲ್ಲೂ ಸಹ ವ್ಯಕ್ತಿಗಿಂತ ಪಕ್ಷನೇ ಅಲ್ಲಿ ಮುಖ್ಯ ಅಂತಾರೆ. ಆದರೆ ಈಗ ಡಿ ಕೆ ಶಿವಕುಮಾರ್ ಅವ್ರು ಹೇಳ್ತಾ ಇದ್ದಾರೆ, ಆ ಕುಟುಂಬದ ಜೊತೆಗೆ ಇರಬೇಡಿ, ನಮ್ಮ ಜೊತೆಗೆ ಬನ್ನಿ ಅಂತ ಹೇಳ್ತಾರೆ. ನೀವೇನು ಹೇಳಕ್ ಹೇಳ್ತೀರಾ?
ಖಂಡಿತ ಅವರು ವ್ಯಕ್ತಿಗಿಂತ ಪಕ್ಷ ಹೇಳಲ್ಲ, ಕುಟುಂಬ ಅಂತ ಹೇಳ್ತಾರೆ. ಈಗ ಕುಮಾರಣ್ಣ ಆಗ್ಬೇಕು, ಪ್ರಜ್ವಲ್ ಅಣ್ಣ ಆಗ್ಬೇಕು, ಸುರೇಶ್ ಅಣ್ಣ ಆಗ್ಬೇಕು, ರೇವಣ್ಣಣ್ಣ ಆಗ್ಬೇಕು, ಭವಾನಿ ಅಕ್ಕ ಆಗ್ಬೇಕು, ಅವ್ರ ಮನೇಲಿ ಹೇಳ್ತಾ ಹೋದರೆ ಮದ್ದೂರು ಹೋಗ್ಬೇಕು, ಎಲ್ಲೋದ್ರೂ ಅವ್ರ ಸಂಬಂಧಿಕರದ್ದು ಅವ್ರದ್ದು ಒಂದು ಟೀಮ್ ಅದು. ಈ ಕ್ರಿಕೆಟ್ಗೆ ಹನ್ನೊಂದು ಜನ ಹೆಂಗೆ ಅದು ಅವ್ರದ್ದು ಟೀಮ್ ಆಗ್ತದೆ. ಏನು ಅವ್ರು ಒಂದು ಏಳೆಂಟು ಜನ ಬಿಟ್ಟು ಎಲ್ಲ ಕೂಡ ಕಾಂಗ್ರೆಸ್ ಪಕ್ಷ ಸೇರೋದ್ರಲ್ಲಿ ನೂರಕ್ಕೆ ನೂರು ಭಾಗ ಸತ್ಯ ನೋಡ್ತಾರೆ ಇನ್ನು ಆರು ತಿಂಗಳು ಡಿಸೆಂಬರಲ್ಲಿ.
ಅಂದರೆ ಮುಂದಿನ ಚು ಮುಂದಿನ ಚುನಾವಣೆ ವೇಳೆಗೆ ಇಡೀ ಹಾಸನ ಜಿಲ್ಲೆಯನ್ನು ಕಾಂಗ್ರೆಸ್ ವಶಪಡಿಸ್ಕೊಳ್ಳುತ್ತಂತೀರಾ?
ಇದ್ರ ಖಂಡಿತ ಭರವಸೆ ಇದೆ, ನೂರಕ್ಕೆ ನೂರು ಭಾಗ ಕಾಂಗ್ರೆಸ್ ಪಕ್ಷ ಗೆಲ್ಲುತ್ತೆ. ಇದು ಉದಾಹರಣೆ ನಾವೀಗ ಜೆಡ್ ಪಿ ತಾಲೂಕ್ ಪಂಚಾಯತಿನೇ ತಮಗೆ ಒಂದು ಉದಾಹರಣೆ.
ಅಂದರೆ ಜಡ್ ಪಿ ಟಿ ಪಿಯಿಂದನೂ ಶುರು.
ಏ ಖಂಡಿತ ಖಂಡಿತ ನಲ್ವತ್ತು ಸೀಟಲ್ಲಿ ಮೂವತ್ತು ಸೀಟ್ ಗೆಲ್ತೀವಿ.
ಇದಿಷ್ಟು ಮಾಜಿ ಎಂ ಎಲ್ ಸಿ ಆಗಿರ್ತಕ್ಕಂಥ gopalswamy ಅವರ ಮಾತುಗಳು. ಕ್ಯಾಮ್ರಾಮನ್ ವೆಂಕಟೇಶ್ ಜೊತೆ Veeresh Dani, guarantee news, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.